ಅಕ್ಕ, ಆಟ ಆಡೋಣ ಬಾ. ನಾನು ಹೊರಗ ನನ್ ಗೆಳತಿಯರ ಜೊತೆ ಕುಂಟ್ಲಿಪೆ ಆಡಕ್ ಹೊಂಟೀನಿ ನಾನು. ನಿನ್ ಜೊತೆಗೆ ಆಡಕ್ ವಲ್ಲೆ ನಾನು. ನಾವಿದ್ದೇ ಆಡೋಣ ಬಾ. ಹೊರಗ ಈಗ ಮಳಿ ಬರ್ತೈತಿ, ಬೈತಾಳ ಅವ್ವ. ನಂಗ್ ಬ್ಯಾಸ್ರ ಆಗತೈತಿ. ಇಲ್ಲೇ ನಾವು ಮನಿ ಕಟ್ಟ ಆಟ ಆಡಂ ಬಾರ. ವಲ್ಲ ಪೃಥ್ವಿ, ನೀ ನನ್ ಜೊತೆ ಜಗಳ ಮಾಡ್ತಿದ್ದಿ. ಇಲ್ಲ ಬಾ, ನಾನು ನಿನ್ ಜೊತೆ ಜಗಳ ಮಾಡಲ್ಲ ಅಕ್ಕ. ನಾ ರಾಜ ಆಕಿನಿ, ನೀನ್ ಮಂತ್ರಿ ಆಗ. ಅಕ್ಕ, ನಾ ರಾಣಿ ಆಕಿನಿ, ನೀ ಮಂತ್ರಿ ಆಗ, ಇಲ್ಲ ನೀನು ಸೈನಿಕ ಆಗ. ನಾನು ಈ ದೇಶದ ರಾಣಿ ಆಕಿನಿ ಅಂದ್ರ ಆಟ ಆಡ್ತೀನಿ ನೋಡ ನಿನ್ ಜೊತೆ. ದಿಶಕ್ಕ, ನಾನು ಅವಾಗ ಹೇಳ್ತೀನಿ ನೋಡ, ನಿನ್ ಜೊತೆಗೆ ಆಡಕ ಅಲ್ಲಿ ಹೋಗ್ನಾ. ಪೃಥ್ವಿ, ಕೂದ್ಲ ಬಿಡು, ನೋವಾಗುತ್ತಾ? ನನ್ ಜಡಿ ಬಿಡು ಪೃಥ್ವಿ. ಅವ್ವ, ಅವ್ವ, ನೋಡಿ ಪೃಥ್ವಿ ಜಡಿ ಜಗ್ತಾನ. ಅವ್ವ, ಬಾ ಆಟ ಆಡಂ ಬಾ, ಬಾ ಆಟ ಆಡೋಣ ಬಾ. ಒಲ್ಲೆ ಬಿಡು ನಾನು. ಅವ್ವ.
ಪೃಥ್ವಿ, ಅಕ್ಕನ ಕೂದ್ಲ ಬಿಡು. ಏನ್ ನಿಮ್ಮಿಬ್ಬರದ ಗಲಾಟಿ? ಪೃಥ್ವಿ, ಬಿಡು.
ಅವ್ವ, ಹೇಳವ್ವ, ಅವ್ವ, ನೋವಾಗತೈತಿ. ಅವ್ವ, ನೀ ಹೇಳು ಈಕಿಗೆ ನನ್ ಜೊತೆಗೆ ಆಟ ಆಡ ಅಂತ ಹೇಳು, ಈಕಿಗೆ ಸೈನಿಕ ಅಂತ ಆಗಂತ ಹೇಳು, ನಾ ರಾಜ ಆಕಿನಿ. ಹೇಳವ್ವ ನೀನು, ಈಕಿ ನನ್ ಜೊತೆಗೆ ಆಟ ಆಡೋಣ ವಲ್ಲ ಅಂತ.
ದಿಶೋ, ಅವನ ಜೊತೆಗೆ ಆಟ ಆಡಮ್ಮ. ಯಾಕೆ ಹಿಂಗ್ ಮಾಡ್ತೀಯಮ್ಮ ದಿಶೋ? ಆಟ ಆಡ ಅವನ ಜೊತೆಗೆ.
ವಲ್ಲೆ ನಾನು, ವಲ್ಲೆ ನಾನು. ಇವ್ನ್ ಜೊತೆಗೆ ಬರೀ ಜಗಳ ಮಾಡ್ತಾನ, ಚೂಡ್ತಾನ, ಹೊಡಿತಾನ. ನಾ ವಲ್ಲೆ ಮಮ್ಮಿ.
ಆಯ್ತು ಬಿಡು, ಬಿಡು ಬಿಡು. ನಾನು ಬರ್ತೀನಿ ಆಟ ಆಡಕ್. ಬಿಡು ಪೃಥ್ವಿ, ಪೃಥ್ವಿ.
ಹೋಗ, ನಾನು ಅವನ ಜೊತೆ ಆಟ ಆಡ್ತೀನಿ. ಅವ್ವ, ಸ್ವಲ್ಪ ಮುಟ್ಟಿದ್ರೆ ಅಷ್ಟು ಜೋರಾಗಿ ಬೂತಾಳ ಡಪ್ ಅಂತಂದು. ಅವ್ವ, ಅವ್ವ, ರಕ್ತ ಬಂತು ಹಣಿಗೆ. ಇದು ಬಡಿತು ಕಬ್ಬಣದ್ದು.
ಪೃಥ್ವಿ, ಏನ್ ಮಾಡ್ದಪ್ಪ ನೀನ್ ಅಕ್ಕಗ? ಯಪ್ಪ, ನಿಮ್ಮಪ್ಪ ನೋಡಿದ್ರ ಹಂಗ ಆಡ್ತಾರ. ನನಗಂಕರ್ ನಿಮ್ಮಿಬ್ಬರನ್ನ ಸಂಭಾಳಿಸೋದ್ರಾಗ ಸಾಕಾಗ್ ಹೋಗೈತಿ. ಬಂತಡಿಯವ. ಅಮ್ಮ, ಆ, ಅವ್ವ.
ಅಯ್ಯೋ ಅವ್ವ, ನೋಡ, ನೀ ಮಾಡಿದ್ದಕ್ಕೆ ಅವ್ವ ಮೆಟ್ಲ ಮ್ಯಾಗಿಂದ ಬಿದ್ದು ಬಿಟ್ಲ ಪಾಪ. ಅವ್ವ, ಅವ್ವ, ತಪ್ಪಾತವ್ವ. ಅವ್ವ, ಇನ್ನ ಮಾಡಲ್ಲ, ಹೇಳವ್ವ. ಅವ್ವ, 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 ಪೃಥ್ವಿ, ಅವ್ವ ಎದ್ದೇಳುವಳು. ಅವ್ವ, ಏ ಅವ್ವ, ಅಪ್ಪ ಫೋನ್ ಮಾಡನ್ ಬಾ. ಮಗ್ಳ ಸುಂದರಮ್ಮಜ್ಜಿ ಕರ್ಕೊಂಬರಂ ಬಾ. ನೀ ಹೋಗ್, ಸುಂದರಮ್ಮಜ್ಜಿ ಕರ್ಕೊಂಬ. ನಾ ಅಪ್ಪ ಫೋನ್ ಮಾಡ್ತೀನಿ, ಹೋಗು. ಅವ್ವ, ಅವ್ವ, ತಪ್ಪಾತವ್ವ. ಅವ್ವ, ಅವ್ವ ಎದ್ದೇಳುವಳು. ನೀ ಹೋಗು, ಮೊದ್ಲು ಸುಂದರಮ್ಮಜ್ಜಿ ಕರ್ಕೊಂಬ. ಅವ್ವ ಎದ್ದೇಳುವಳು. ನಾನು ಅಪ್ಪ ಫೋನ್ ಮಾಡ್ತೀನಿ. ಕರ್ಕೊಂಬರ್ತೀನಿ. ಅವ್ವ, ಅವ್ವ, ಅಪ್ಪ ಫೋನ್, ಅವನ್ ಫೋನ್ ಅಲ್ಲಿಟ್ಟ ತಡಿ.
ತೆಗಿಯಪ್ಪ. ಇದ್ರಾಗ ಅಜ್ಜನ ನಮ್ಮ ನಂಬರ್ ಯಾವ್ದ ಏನ? ಅಪ್ಪ ನೋಡಿದ್ರೆ ಫೋನ ತೆಗಿವಲ್ದ ಅವಂದು. ಏನ್ ಮಾಡ್ಲಿ ಈಗ ನಾನು? ಸುಣ್ಣ ಮಜ್ಜಿ ಕರ್ಕೊಂಡ್ ಬರ್ತೀನಿ ನಾನ ಹೋಗಿ. ಅಜ್ಜಿ, ಅಜ್ಜಿ, ನೋಡಲ್ಲ ಅವು ಹೆಂಗ್ ಬಿದ್ದಾಳ. ಬಾ ಅಜ್ಜಿ, ಲಗು ಲಗು ಬಾ ನೀನು. ಅಜ್ಜಿ, ಅಜ್ಜಿ, ಬಾ ಲಗುನ, ಅವು ಬಿದ್ದು ಬಾಳ ತೆಗೈತಿ ಬಾ. ಅಪ್ಪ ಫೋನ್ ತೆಗಿವಲ್ಲ ಅಜ್ಜಿ, ಏನ್ ಮಾಡ್ಲಿ?
ಅಯ್ಯಯ್ಯೋ, ಹೆಂಗ್ ಬಿದ್ಲ? ಏನಾತ ದಿಶು? ಏನಾತವ ಅವ್ವಗ? ಹೆಂಗ್ ಬಿದ್ಲ?
ಅಮ್ಮ, ಅಜ್ಜಿ, ಅದು ನಾನು ಇವ ಇಬ್ರು ಗುದ್ದಾಡಕತ್ತಿದ್ವಿ. ಇವ ನನ್ ನೂಕಿದ್ನ. ನಾ ಹೋಗಿ ಉಯ್ಯಾಲದ ಕಬ್ಬಣ ತೈತಲ್ಲ ಚಿಲ್ಕ, ಅದಕ್ ಬಡಿಸ್ಕೊಂಡ. ಅದಕ್ಕ ಅವ್ವ ಓಡಿ ಬರಕ್ ಹೋದ್ಲ, ನಂಗೇನ ಆತಂತಂದು ಮೆಟ್ಲು ಮ್ಯಾಗಿಂದ ಬಿಟ್ಲು.
ಅಯ್ಯೋ ನನ್ನ ಬಂಡ, ಬಸ್ರದಳ ಯವ್ವ ನಿಮ್ಮವ್ವ. ನಿಮ್ಗೆ ಏನು ಗೊತ್ತಾಗತ್ತೆ ಬಿಡ್ರಿ ಹುಡುಗರಿಗೆ ಪಾಪ. ಆ ತಡಿ, ನಾನು ಹೋಗಿ ಅದೇನ ಅಂದಿದ್ಲಲ್ಲ. ಹಾಂ ಯವ್ವ, 108 ಅಂತ ನೋಡು, ಫೋನಾಗಿದ್ದ 108 ಹಚ್ಚವ, ಬರ್ತಾ.
ಬ್ಯಾಡ ತಡಿ, ಅಪ್ಪನ ಡ್ರೈವರ್ ಲೊಕೇಶನ್ ಇಲ್ಲ ಇರ್ಬೇಕು, ಲೊಕೇಶನ್ ಕರ್ಕೊಂಡ್ ಬರ್ತೀನಿ. ಆತಂದ್ರ ಅವನ್ ಎತ್ಕೊಂತಾನ, ನಮಗೆ ಎತ್ಕೊಳಕ್ ಆಗಂಗಿಲ್ಲ ಅವನ್ನ.
ಹೋಗುವ ಒಳಗ ಗ್ಯಾಸ್ ಮ್ಯಾಗ ಕುಕ್ಕರ್ ಇಟ್ಟಾಳ ಅನ್ಸತ್ ನಿಮ್ಮವ್ವ, ಸೀಟಿ ಹೊಡ್ಯಾಕತ್ತೈತಿ. ಹೋಗು, ಹೋಗಿ ಅದನ್ನ ಬಂದ್ ಮಾಡಿ ಹೋಗು ಹೋಗು. ಇಲ್ಲೇ ಇರು ನಿಮ್ಮವ್ವನ ಹತ್ರ, ನಾನು ಲೋಕೇಶಿಗೆ ಫೋನ್ ಮಾಡ್ತೀನಿ, ಬರ್ತಾನ ಹೋಗನ್ರಿ ಅಂತ. ನೀವು ಹೋಗಿ ಕುಕ್ಕರ್ ಬಂದ್ ಮಾಡಿ ಹೋಗವಾ.
ಬರ್ತೀನಿ ಅಜ್ಜಿ. ಅವ್ವ ಪಾಪ ಬಾಳ ಹೊತ್ತಾತು ಬಿದ್ದು. ಅವ್ವ, ಅವ್ವ.
ಏನು ಇವ್ರಿಗೆ ಯಾರಿಗೂ ಟೈಮ್ ಆಗಿದ್ದು ಗೊತ್ತಾಗವಲ್ದೇನ? 5:30 ಆದ್ರೂ ಯಾರೂ ಶಡೌನೇ ಮಾಡ್ತಿಲ್ಲ ಕಂಪ್ಯೂಟರು. ನಂಗೆ ಬೇರೆ ಟೈಮ್ ಆಗತ್ತು. ಸರ್ ಇನ್ನೂ ಹೊರಗೆ ಬರ್ತಿಲ್ವಲ್ಲ. ಬಂದರು.
Good evening, Riya.
Very good evening sir. ಹೊರಟ್ರಾ?
ಹಾಂ, let's go. You can join me.
No sir, I have some work to complete. ನೀವು ಹೋಗಿರಿ, ನಾ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಹ್ಞೂ.
Riya, can we go for a dinner date?
Sure sir.
At 7 o'clock at our regular spot. Is it okay for you?
It's my pleasure to join you, sir. I will be there at 7 o'clock. Bye now. All are seeing us only. Bye sir, bye.
Riya, ಎಷ್ಟು ಚಂದ ಕಾಣಕತ್ತಿ ಗೊತ್ತ ನೀನು ಇವತ್ತು. ನಾನಂತರೂ ನಿಜವಾಗ್ಲೂ ನಿನ್ನ ಬಿಟ್ಟು ಹೋಗಿ ಮನಸ್ಸೇ ಬರ್ತಿಲ್ಲ ಅಪ್ಪ. ಓಕೆ ಓಕೆ, ನಾನು ವೇಟ್ ಮಾಡ್ತಾ ಇರ್ತೀನಿ, ಬೇಗ ಬಾ, ಕಾಯಿಸ್ಬೇಡ ಹೋದ್ ಸರಿ ಹಂಗ. ಆಮೇಲೆ ನಿನ್ನ ಬಾಯ್ ಫ್ರೆಂಡ್ ಬಂದ ಅದು ಇದು ಕತೆ ಮಾತ್ರ ನಂಗೆ ಹೇಳಂಗಿಲ್ಲ. ಈ ಸರಿ ನಾ ವೇಟ್ ಮಾಡ್ತಿರ್ತೀನಿ. ಹ್ಞೂ, ಬಾಯ್. ಅವ್ವ, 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 ಸುಮಂಗ್ಲಾ, ಅಪ್ಪ,
ಯಾಕ್ರಿ, ಏನಾತು? ಹಂಗ್ ಚೀರಾಡಕತ್ತೀರಲ್ಲ, ಏನ?
ಅವು ಎಲ್ಲದಳ? ಅಪ್ಪ ಬಂದಿಲ್ಲ ನೀ ಇನ್ನ?
ಇಲ್ರಿ, ಅತ್ತಿಯರು ಅಲ್ಲಿ ಅವ್ರ ಇವ್ರ ಮನ್ಯಾಗ, ಜೋಶಿಯರ ಮನ್ಯಾಗ ಸತ್ನಾಡ್ ಪೂಜಾ ಅಂತಂದು ಅಲ್ಲಿ ಹೋಗ್ಯಾರ. ಮಾವಾರ್ ಇನ್ನ ಬಂದಿಲ್ಲ, ಹೊಲ್ದಾಗಿದ್ದ. ಏನಾತು? ನೀವ್ಯಾಕೆ ಇಷ್ಟು ಗಾಬ್ರಿಗಿರಿ? ಏನಾತು?
ಅಯ್ಯೋ, ಇದು ಏನ್ ಅತ್ತಿಗೆ ಮರಿ ಏನ ಮ್ಯಾಗ ಮೆಟ್ಲ ಮ್ಯಾಗಿಂದ ಹೊತ್ಕೊಂಡ್ ಬಿದ್ದಾರಂತ, ಅದಕ್ಕ ದವಾಖಾನೆ ಕರ್ಕೊಂಡು ಹೋಗ್ಯಾರಂತ, ಪ್ರಜ್ಞೆ ಇಲ್ಲಂತ. ಏನ ಹೆಚ್ಚು ಕಮ್ಮಿ ಆಗೈತಿ, ಬಸರಿದ್ರಲ್ಲ ಅಂತ ಅನ್ನ ಮಾತೇನ ಅಂದ್ರು ಅವರು. ಅವ್ರ ಮನಿ ಮಗ್ಳು ಸುಂದರಮ್ಮಜ್ಜಿ ಅಂತದಾರಲ್ಲ, ಅವ್ರು ಫೋನ್ ಮಾಡಿದ್ರು ನನಗ. ಅವುಗೇನೋ ಫೋನ್ ಮಾಡಿದ್ರಂತ, ಅವು ಒಟ್ಟ ನಮ್ಮ ತಗೊಳವಳ್ಳಂತಲ್ಲ ಫೋನ್. ಎಲ್ಲ ಐತ ಅವನ್ ಫೋನು? ಯಾಕೆ ಹಿಂಗ್ ಮಾಡ್ತಾರೇನಪ್ಪ ನೀವಂತ್ರ?
ಅಯ್ಯ, ನಾ ಅಂದೆ ಫೋನ್ ತೊಗೊಂಡು ಹೋಗ್ರಿ ಅಂತಂದು. ಅದಕ್ಕೆ ಅತ್ತಿಯರು ನನಗೇನು ಯಾರು ಮಾಡ್ತಾರವ ಫೋನು, ಇಲ್ಲೇ ಇರ್ಲಿ ಬಿಡು, ನಾ ಸುಮ್ಮನೆ ಅಲ್ಲಿ ಇಲ್ಲಿ ಬಿಟ್ಟು ಬರ್ತೀನಿ ಅಂತಂದು ಕರ್ಕೊಂಡು ಗುಂಡನ್ ಕರ್ಕೊಂಡು ಹೋದ್ರು.
ಅದಕ್ಕ ಆ ಪಾಪ ಸುಂದರಮ್ಮಜ್ಜಿಯರಿಗೆ ಅವನ್ ನಂಬರ್ ಗೊತ್ತಿತ್ತಂತ, ಅವನ್ ನಂಬರ್ಗೆ ಮಾಡ್ಯಾರ. ಆಮೇಲೆ ಏನ್ ಮಾಡಿದ್ರು ಅವು ಫೋನ್ ತೆಗ್ದಿಲ್ಲ ಅಂತ. ನೀನಾರ ತೆಗಿಬಾರ್ದ? ಎಲ್ಲೈತ ಅವನ್ ಫೋನು?
ಅಯ್ಯ, ನಾನು ಏನ್ರಿ ಯಾರಾರ ಮಾಡ್ತಿರ್ತಾರ ಅಂತಂದು ಸುಮ್ಮನೆ ನಾನು. ಇಲ್ಲ ಇವ್ರು ಮಾಡಿರ್ತಾರ, ಚಿಗವರು ಮಾಡಿರ್ತಾರ, ಅದಕ್ಕೆ ನಾ ಸುಮ್ಮನಿದ್ದೆ. ಮಾಡಿರ್ತಾರ ಬಿಡು, ಯಾರ ಎತ್ತ ಎತ್ತತಾರ ಬಂದ ಮ್ಯಾಗ ಅಂತಂದು. ಅವ್ರಿಗ್ಯಾರ ಯಾರು ಮಾಡ್ತಾರ? ಮಾವರು ಇಲ್ಲ ನಿಮ್ಮ ಮಾವರು ಹಂಗೇನ್ರ ಮಾಡಿದ್ರು ನನ್ನ ನಂಬರ್ಗ್ಯಾರ ಮಾಡ್ತಾರ. ಅತ್ತಿಯರ ಎತ್ತಲಿಲ್ಲ ಅಂತ ಸುಮ್ಮನೆ ನಾನು. ಅದ್ನೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಈಕಿ ತೊಗೊಂಡಿದ್ಲು ನೋಡ್ರಿ, ಗೊಂಬೆ ತೊಗೊಂಡು ಆಟಾಡಕತ್ತಿದ್ಲು. ಅದ್ರಾಗ ಗೇಮ್ ಹಾಕೊಂಡಳಲ್ಲಿ ಇವ್ರ ಹಾಕೊಟ್ರ ಅತ್ತಿಯರ್ ಕುತ್ಕೊಂಡು ಗೇಮ್ ಆಡಕತ್ತಿದ್ಲ ಆಕಿ. ಕಟ್ ಮಾಡ್ಯಾಳ ನೋಡಿ ಹೋಗ್ರಿ. ಅಯ್ಯಯ್ಯೋ, ಏನಾಗೈತಿ ಏನು ಅಂತ ಕೇಳಿಲ್ಲ. ನಂದನ ಹೇಳಕತ್ತೀನಿ. ಹೌದೌದು ರೀ.
ಏನು, ಅವನ್ ಕರ್ಕೊಂಡ್ ಬರ್ತೀನಿ ಹೋಗಿ. ಅಲ್ಲಿ ದವಾಖಾನಿಗೆ ಹೋಗ್ಬೇಕು. ನೀವು ಹುಷಾರಾಗಿರಿ ಮನ್ಯಾಗ. ಅಪ್ಪ ಬಂದಂದ್ರೆ ಹೇಳ, ನಾನು ಅವ್ವ ಹೋಗ್ ಬರ್ತೀವಿ. ಏನ್ ಹೇಳ ನಿಂದು?
ಅಯ್ಯಯ್ಯೋ, ಹಂಗಲ್ಲ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. ಮತ್ತೆ ಟೆನ್ಷನ್ ಮಾಡ್ಕೊಂಡು ನೀವು ಜೋರಾಗಿ ಕಾರ್ ಓಡ್ಸಕ್ ಹೋಗಿ ಮತ್ತೆ ಏನ್ರ ಆತಂದ್ರೆ ನಾನೇನ್ ಮಾಡ್ರಿ? ಮೂರು ಸಂಜೆಲೆ ಹುಷಾರಾಗಿ ಹೋಗ್ರಿ. ಅಲ್ರಿ, ಏನಾಗೈತಂತ ಅಕ್ಕಗ? ಭಾಳ ಪೆಟ್ಟಾಗೈತಂತ. ಹೊಟ್ಟೆಗಿರೋ ಮಗುಗೇನ್ರ ತ್ರಾಸ ಐತಂತನ? ನಂಗೆ ಯಾಕೋ ಕೈಕಾಲು ಥರ ಥರ ಅನ್ನಕತ್ವಪ್ಪ.
ಏನಿಲ್ಲ, ಅದ ಗೊತ್ತಿಲ್ಲ ಇನ್ನ. ಹೊಟ್ಯಾಗ ಮಗುದಿಗೆ ಹೇಟ್, ಹೊಟ್ಟಿಗೆ ಪೆಟ್ಟು ಬಿದ್ದೈತನ್ನ ಮಾತಂದಾರ. ಆದ್ರ ತಲೆಗೆ ಹೇಟ್ ಬಿದ್ದೈತಿ, ಇನ್ನ ಪ್ರಜ್ಞೆ ಇಲ್ಲ ಅಂತಂದ್ರು ಅಷ್ಟ. ನೀನೇನ್ ಗಾಬ್ರಿ ಬಿಡು ಬಿಡು. ಎಲ್ಲಾನು ನೀನ್ ಹಿಂಗ ಗಾಬ್ರಿ ಅದಂದ್ರೆ ಬಹಳ ಕಷ್ಟ ಆಗತ್ತೆ ಸುಮಂಗ್ಲ. ಎಲ್ಲಾರು ನಮ್ಮರ ಅನ್ಕತ್ತಿದಿ, ಬೇರೆಯವ್ರಿಗೂ ಅನ್ಸ್ಬೇಕಲ್ಲ. ನಾವಿಷ್ಟು ಕೂಗ್ಯಾಡೋದು ಚಿರಾಡೋದು ಮಾಡಕತ್ತೀವಿ ನೋಡು. ಅತ್ತಿಗೆ ಮರ ಬರ್ತಾರ ನೋಡು, ಯಾಣೆ ಅತ್ತಿಗೆ ಮರ ಹೊರಗೂ ಬರಲ್ಲ, ಏನಂತಾನು ಕೇಳಲ್ಲ. ಹಿತ್ಲಾತು ಅವ್ರಾತು, ಆ ಗಿಡಗಳಾತು, ಮುಗೀತು ಕತಿ. ಸರಿ ಸರಿ, ಅವ್ರಿಗೂ ಹೇಳು. ನಾನು ಅವ್ವ ಹಂಗ ಅವನ್ನ ಕಾರ್ನ ಕರ್ಕೊಂಡು ಹೋಕ್ಕಿ. ನಾನು ಜೋಶಿಯರ್ ಮನೆಗಿದ್ದ. ಹೋಗು.
ಅಯ್ಯೋ, ನಾನು ಬರ್ತಿದ್ನಲ್ಲ. ಪಾಪ ಅಕ್ಕ ಏನಾಗಿತ್ತೋ ಏನ.
ಅಣ್ಣ ಹೋಗ್ಯಾನ? ಏನ್ ಇಲ್ಲೇ ಅದ ಅಣ್ಣ?
ಅಯ್ಯ, ನೀವು ಇವತ್ತು ಮುಂಜಾನೆ ಹೊಲಕ್ಕೆ ಹೋದ್ರಲ್ಲ, ಅವಾಗನ ಮುಂಜಾನೆನ ಅವರು ಹೋದ್ರು. ಹಿಂಗ ಆಫೀಸಿಗೆ ಹೋಗಿ ನಾನು ಮನೆಗೆ ಹೋಗಿಲ್ಲ ಅಂತಂದು. ಮಾವರು ಅಲ್ಲೇ ಅದಾರಂತ. ಮಾವರು ಯಾಕೆ ಹಚ್ಚಿಲ್ಲ?
ಅಯ್ಯೋ, ಅದನ್ನು ಹೇಳ್ಬೇಕಂದ್ ನೋಡು. ಒಟ್ಟ ಅಣ್ಣ ಏನ್ ಮಾಡಿದ್ರು ಫೋನ್ ತೆಗಿವಲ್ಲಂತ, ಎಷ್ಟೊತ್ತಾಗೈತಂತ ಫೋನ್ ತೆಗಿಯವಲ್ಲಂತ ಅಣ್ಣ. ಅದಕ್ಕೆ ಗಾಬರಿ ಆಗಿ ನಮಗ್ ಫೋನ್ ಮಾಡ್ಯಾರ. ಕರ್ಕೊಂಡು ಹೋಗ್ಯಾರಂತ ಅವರು. ಡ್ರೈವರ್ ಅದನಲ್ಲ, ಅಣ್ಣನ ಡ್ರೈವರ್ ಲೋಕೇಶ್ ಅಂತಂದು, ಅವ್ನು ಕರ್ಕೊಂಡು ಬ್ಯಾರೆದಾರ ಕಾರ್ ತೊಗೊಂಡು ಹೋಗ್ಯಾರಂತ, ದವಾಖಾನೆಗೆ ಅದಾರಂತ. ಅದಕ್ಕೆ ಲಘು ಬರ್ರಿ ಲಘು ಬರ್ರಿ ಅದಕ್ಕೆ ನಾನು ಓಡ್ ಬಂದೆ. ನೋಡಿದ್ರಿಲ್ಲ, ಅವನು ಇಲ್ಲ ಅಪ್ಪನೂ ಇಲ್ಲ. ಆತು, ನೀನೇನು ಗಾಬ್ರಾಡ್ಸ್ಬೇಡ, ಹುಡುಗರು ನೋಡ್ಕೊಂಡು ಆರಾಮಿರು. ಮೊದ್ಲ ನಿನಗ ಇದು ಬರ್ತೈತಿ, ಅದಕ್ಕೆ ಬೇಡ. ನಾ ಹೋಗ್ಬರ್ಲಾ? ಹುಷಾರ್ ನೋಡ್ ಮನಿ ಕಡೆ. ಅಪ್ಪ ಬಂದ್ರೆ ಹೇಳು.